ಎಲ್ರಿಗೂ ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕರ್ನಾಟಕ ಅರಣ್ಯ ಇಲಾಖೆಯು ಜನರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಹಾಗೆ ಅರಣ್ಯ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ತಾ ಇರುತ್ತೆ. ಅದೇ ರೀತಿ ಒಂದು ಕ್ರಮ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಪ್ರಚಾರವಾಗ್ತಾ ಇರೋದು ಚಿಣ್ಣರ ವನ ದರ್ಶನ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸಂಜಯ್ ಬಿಜ್ಜೂರ್ ಅವರು, CEO CAMPA ಪ್ರಾಧಿಕಾರ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ನಮಸ್ಕಾರ ಶ್ರೋತೃಗಳಿಗೆಲ್ಲರಿಗೂ.
ಸರ್, ಚಿಣ್ಣರ ವನ ದರ್ಶನ ಅಂತ ಕೂಡಲೇ ಚಿನ್ನರು ಅಂದರೆ ಮಕ್ಕಳು, ವನ ಅಂದರೆ ಕಾಡು, ದರ್ಶನ ಅಂದರೆ ತೋರಿಸೋದು, ಅಷ್ಟು ಅರ್ಥ ಆಗತ್ತೆ. ಆದರೆ ಈ ಕಾರ್ಯಕ್ರಮದ ಉದ್ದೇಶ ಏನು, ಯಾವಾಗಿಂದ ನಡೀತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
Karnataka ಅರಣ್ಯ ಇಲಾಖೆ ಸಾಕಷ್ಟು ಕಾರ್ಯಕ್ರಮಗಳು ತಗೊಳುತ್ತೆ. ಈಗ ನೀವು ಸಾಮಾನ್ಯ ಜನರಲ್ಲಿ ಅಥವಾ ಮಕ್ಕಳಲ್ಲಿ ಹೋಗಿ ಅರಣ್ಯ ಇಲಾಖೆ ಏನು ಮಾಡುತ್ತೆ ಅಂದರೆ ಗಿಡ ನೆಡುತ್ತೆ, ಕಾಡು ನೋಡ್ಕೊಳ್ಳುತ್ತೆ ಅಂತ ಅಷ್ಟೇ ಹೇಳ್ತಾರೆ ಹೊರತಾಗಿ ಅದರದ್ದು ಮಹತ್ವವಾದ ಉದ್ದೇಶ ಏನಿದೆ ಅರಣ್ಯ ಇಲಾಖೆದು, ಯಾಕೆ ಅದಿದೆ ಅಂತೇಳಿ ಯಾರಿಗೂ ಗೊತ್ತಿರಲ್ಲ. ಸೊ ಈಗ ಒಂದು ನಾನು ಕಂಡ್ಕೊಂಡಾಗೆ ಕಳೆದ 25 ವರ್ಷದಲ್ಲಿ ನಾನು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದ ಮೇಲೆ ನಮ್ಮ ದೇಶದ ಗಡಿಯನ್ನು ಏನು ಕಾಯ್ತಾನೆ ಒಬ್ಬ ಸೈನಿಕ, ಅದೇ ರೀತಿ ಒಬ್ಬ ಖಾಕಿಯಲ್ಲಿರ್ತಕ್ಕಂಥ ನನ್ನ ಗಸ್ತು ವನಪಾಲಕ ಏನಿರ್ತಾನೆ ಅವನಿಗೂ ಅಷ್ಟೇ ಮಹತ್ವ ಇದೆ.
ಯೋಧ. ಹಾಂ,
ಯಾಕೆ ಅಂತ ಕೇಳ್ಬೋದು. ಈಗ ದೇಶದ ಸುರಕ್ಷತೆಗೆ ಹೇಗೆ ನನಗೆ ಸೈನಿಕ ಮುಖ್ಯನೋ ಹಾಗೆ ಏನು ಅಂತಂದರೆ ನನ್ನ ದೇಶದ ಸುಭಿಕ್ಷತೆ, ಇಕೊಲಾಜಿಕಲ್ ಸೆಕ್ಯೂರಿಟಿ ಅಂತ ಹೇಳ್ತೀವಿ ನಾವು. ಆ ಇಕೊಲಾಜಿಕಲ್ ಸೆಕ್ಯೂರಿಟಿ ನನಗೆ ಬೇಕು ಅಂದರೆ ಅರಣ್ಯಗಳು ಬಹಳ ಮುಖ್ಯ. ಯಾಕಂದರೆ ಅರಣ್ಯಗಳಿಲ್ದೇ ನೀರಿಲ್ಲ, ಅರಣ್ಯಗಳೇ ಮೂಲಾಧಾರಗಳು ಅಂತೇಳಿ ನಮ್ಗೆ ಗೊತ್ತಿದೆ.
ನಿಜ,
ನಾವು ಪಠ್ಯಪುಸ್ತಕದಲ್ಲಿ ಓದಿದ್ದೇವೋ ಹೊರತಾಗಿ ಅದನ್ನು ಕಂಡುಕೊಂಡಿಲ್ಲ, ಅಂದರೆ ನಾವು ಸ್ವತಃ ನೋಡಿ ಅನುಭವಿಸಿಲ್ಲ.
ಹೌದು,
ಸೊ ಹಾಗಾಗಿ ಮಕ್ಕಳಿಗೆ ಪಾಠದಲ್ಲಿ ಹೇಳ್ಕೊಡೋದಕ್ಕಿಂತ ಅರಣ್ಯ ಇಲಾಖೆ ಏನು ಕೆಲಸ ಮಾಡ್ತಾ ಇದೆ ಅಂತ ಒಂದು, ಅದನ್ನು ಜನಗಳಿಗೆ ಮಕ್ಕಳಲ್ಲಿ ಹೇಳ್ಕೊಡೋದು ಒಂದು, ಅದು ಅಲ್ಲದೆ ಏನಂತಂದರೆ ಮಕ್ಕಳೇ ಮುಂದಿನ ಭವಿಷ್ಯ.
ಹೌದು,
ಸೊ ಮಕ್ಕಳಿಗೆ ಅರಣ್ಯಗಳ ಬಗ್ಗೆ ಒಲವು, ಆಮೇಲೆ ಜವಾಬ್ದಾರಿ ಇದ್ದಾಗ ಮುಂದಿನ ಪೀಳಿಗೆಗೆ ನಾವು ಉಳಿಸ್ಕೊಳ್ಬೇಕು ಅನ್ನೋ ಒಂದು ಮನೋಭಾವ ಬರುತ್ತೆ.
ಮನೋಭಾವ ಬರ್ಬೇಕು ಅವ್ರಿಗೆ.
ಆ ಮನೋಭಾವ ಬರಬೇಕು ಅಂತ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಒಂದು sow the seed of conservation ಅಂತೇಳಿ.
ಹೌದು,
ಸೊ ಆ ರೀತಿ ಏನಂದರೆ ಈ ಎಳೆ ಮನಸ್ಸಿನಲ್ಲಿ ಶಾಲೆಗೆ ಹೋಗ್ತಾರಂಥ ಮಕ್ಕಳಲ್ಲಿ ಇದನ್ನು ಅವ್ರ ತಲೆಯಲ್ಲಿ ಬಿತ್ತಿದರೆ, ಈ ಬೀಜವನ್ನು ಬಿತ್ತಿದರೆ, ಸಂರಕ್ಷಣಾ ಬೀಜವನ್ನು, ಅದು ಮುಂದೆ ಹೆಮ್ಮರವಾಗುತ್ತೆ. ಹೆಮ್ಮರವಾದಮೇಲೆ ಮುಂದೆ ಏನು ಅಂತ ಹೇಳಿದ್ರೆ ಈ ಅರಣ್ಯಗಳು ಏನಿದೆ, ವನ್ಯಪ್ರಾಣಿಗಳೇನಿದೆ, ಇದು ನಮ್ಮ ಜೀವನಕ್ಕೆ ಎಷ್ಟು ಹಾಸುಹೊಕ್ಕಾಗಿದೆ, ಅದು ಯಾಕೆ ಕಾಪಾಡ್ಕೊಳ್ಬೇಕು ಅನ್ನೋ ಒಂದು ಮನೋಭಾವ ಅವ್ರು ಬರೋದ್ರಿಂದ ಆವಾಗ ನಾವು ಅರಣ್ಯ ಇಲಾಖೆ ಜಾಸ್ತಿ ಜಾಸ್ತಿ ನಾವೇ ಗುದ್ದಾಡಬೇಕಾಗಿಲ್ಲ.
ನಿಜ,
ಅವಾಗ ಏನು ಅಂತಂದರೆ ಜನರೇ, ಮಕ್ಕಳೇ, ಅವರೇ ಮುಂದಿನ ಪ್ರಜೆಗಳಾಗಿರೋದ್ರಿಂದ ಅವರೇ ನೋಡ್ಕೊಳ್ತಾರೆ ಅನ್ನೋ ಒಂದು ಮಹದಾಶಯ.
ಖಂಡಿತ. ಅದೇ ಫೋಟೋಲಿ ಅಥವಾ ಕಂಪ್ಯೂಟ್ರಲ್ಲಿ ನೋಡು, ಇದು ಹುಲಿ, ಇದು ಸಿಂಹ ಅಂತ ತೋರಿಸಬಾರ್ದು, ನಿಜವಾಗ್ಲೂ ಕಾಡಿನಲ್ಲಿ ಹೋಗಿ ಅನುಭವಿಸ್ಲಿ ಅನ್ನುವಂಥದ್ದು.
ಎಕ್ಸಾಕ್ಟ್ಲಿ ಹಾಂ, ಹೌದು, ನೀವು ಹೇಳ್ತಾ ಇರೋದು ಸರಿ ಇದೆ. ಯಾಕಂದರೆ ಬಹಳಷ್ಟು ಜನಗಳಿಗೆ ಈಗ ಕಾಡು, ಅರಣ್ಯ ಪ್ರಾಣಿಗಳು ಅಂದರೆ ಅವರು ಕಂಪ್ಯೂಟರು, ಎನಿಮಲ್ ಪ್ಲ್ಯಾನೆಟು ಅದರಲ್ಲೇ ಗೊತ್ತಿದೆ ಹೊರತಾಗಿ ತಾವಾಗೆ ಜೊತೆಗೆ ಅದು ಏನೋ ನಿಸರ್ಗದ ಜೊತೆಗೆ ಒಡನಾಟ ಆಡಿ ಅದನ್ನು ಅರ್ಥ ಮಾಡ್ಕೊಂಡಿದ್ದು ಭಾಳ ಕಡಿಮೆ.
ಖಂಡಿತ
ಅದಕ್ಕೊಂದು ಅವಕಾಶ ಕಲ್ಪಿಸಬೇಕು ಅನ್ನೋ ಕಾರಣಕ್ಕೆ ಇದೊಂದು ಕಾರ್ಯಕ್ರಮ.
ಕಾರ್ಯಕ್ರಮದ ರೂಪುರೇಷೆ ಏನು? ಯಾವ ವಯಸ್ಸಿನ ಮಕ್ಕಳಿಗೆ ಇದು ಅನ್ವಯಿಸುತ್ತೆ? ಹಾಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಅನ್ನೋದನ್ನ ತಿಳಿದಿದ್ದೀವಿ.
ಹೌದು, ಸರ್ಕಾರಿ ಶಾಲಾ ಮಕ್ಕಳಿಗೆ ಇದೆ. ಅದರಲ್ಲಿಯೂ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಅರಣ್ಯದ ಅಂಚಿನಲ್ಲಿ ಏನು ಗ್ರಾಮಗಳಿರುತ್ತೆ, ಅರಣ್ಯದ ಅಂಚಿನಲ್ಲಿ ಗ್ರಾಮಗಳೇನಿರುತ್ತೆ ಅಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆ ಮಕ್ಕಳಿಗೆ.
ಓಕೆ. ಹ್ಮ್ ಹ್ಮ್.
ಇದ್ರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ನೋಡಿ, ಈಗ ನಮ್ಮ ಒಂದು ಸಮಾಜ ವ್ಯವಸ್ಥೆಯಲ್ಲೇನಿದೆ, ಸಮಾಜ ವ್ಯವಸ್ಥೆಯಲ್ಲಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಅಂತ ನಾವೇನು ಹೇಳ್ತೀವಿ ಅದನ್ನು ಭಾಳಷ್ಟು ಮಜಲುಗಳಿದೆ. ಈಗ ಕೆಳಗಡೆ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ ಇದೆ, then taluk panchayat ಇದೆ, then MLAs ಇರ್ತಾರೆ, then Ministers ಇರ್ತಾರೆ, ಅಧಿಕಾರಿಗಳು ಇರ್ತಾರೆ, ಅಥವಾ ಒಬ್ಬ ರೈತ ಆಗ್ತಾನೆ.
ಹ್ಮ್. ಹ್ಮ್.
ಒಂದು ಮಗುವಿಗೆ ಏನು ಅಂತಂದರೆ ಸಾಕಷ್ಟು ಆಯಾಮಗಳಿದೆ, ಅದು ಏನೇನು ಕೆಲಸ ಮಾಡ್ಬೋದು ಮುಂದೆ ಅಂತೇಳಿ.
ಹ್ಮ್ ಹ್ಮ್.
ಸೊ ಅಲ್ಲಿ ಅರಣ್ಯದ ಅಂಚಿನಲ್ಲಿರೋ ಮಗುವಿಗೆ ಆ ಅರಣ್ಯದ ಮಹತ್ವ ಏನು, ಅದರದ್ದು ಮತ್ತು ನನ್ನ ಜೀವನ ಹೇಗೆ ಒಂದಕ್ಕೊಂದು ತಳಕು ಹಾಕ್ಕೊಂಡಿದೆ ಅನ್ನೋದನ್ನು ತಿಳಿಸೋದು ಭಾಳ ಮುಖ್ಯ. ಅದಕ್ಕೆ ಫಸ್ಟಿಗೆ ನಾವು ಏನು ಮಾಡ್ತೀವಿ ಅಂದರೆ, ಹತ್ತಿರದಿರ್ತಕ್ಕಂಥ ಶಾಲೆ ಮಕ್ಕಳೇನಿದ್ದಾರೆ ಅವರಿಗೆ ನಾವು ಫಸ್ಟ್ ಇಂಪಾರ್ಟೆನ್ಸ್ ಕೊಡ್ತೀವಿ.
ಹ್ಮ್.
ಅಂದರೆ ಆ ಮಕ್ಕಳಿಗಿರಲಿ ಅಂತ. ಆ ಮಗು ಒಂದು ಸಾರಿ ಅಲ್ಲಿ ಅರಣ್ಯದ ಜೊತೆಗೆ ಹೋಗಿ ಅರಣ್ಯದ ಮಹತ್ವ ಎಲ್ಲ ತಿಳ್ಕೊಂಡಂದರೆ ನಾಳೆ ಅವರು ಗ್ರಾಮ ಪಂಚಾಯತಿ ಸದಸ್ಯ ಆದ್ರೂ ಅಷ್ಟೇ, ಅಧ್ಯಕ್ಷರಾದ್ರೂ, MLA ಆದ್ರೂ, ಮಿನಿಸ್ಟರ್ ಆದ್ರೂ ಸಹಿತ ಆ ಒಂದು ವಿಷಯ ಅವರ ತಲೆಯಲ್ಲಿರುತ್ತೆ. ಸೊ ಹಾಗಾಗಿ ಅವರು ಏನು ನೀತಿಗಳನ್ನು ರೂಪಿಸ್ತಾರೋ ಸಮಾಜಕ್ಕೋಸ್ಕರ, ಕಾನೂನುಗಳನ್ನು ಮಾಡ್ತಾರೋ ನಮ್ಮ ಇದರಲ್ಲಿ ಏನು ವಿಧಾನಸಭೆಯಲ್ಲಿ ಅಲ್ಲಿ ಕಾನೂನುಗಳನ್ನು ಮಾಡಿದಾಗ ಇದು ಒಂದು ಅವ್ರ ತಲೆಯಲ್ಲಿರುತ್ತೆ.
ಓಕೆ. ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ಮುಂದೆ ಆಗುವಂಥ ಬೆಳವಣಿಗೆಗಳು ಮುಂದೆ ಏನು ಅಂತಂದರೆ, ನಾವು ಏನೇ ಒಂದು ಯೋಜನೆಗಳು ಮಾಡಿಕೊಂಡ್ರೂ ಸಹಿತ ಈ ಎನ್ವಿರಾನ್ಮೆಂಟಲ್ ಸೆಕ್ಯೂರಿಟಿ ಅಂತ ಏನು ಹೇಳ್ತೀವಿ ಅದನ್ನು ಅವ್ರ ತಲೆಯಲ್ಲಿ ಇರುತ್ತೆ ಅನ್ನೋ ಒಂದು ಮನೋಭಾವ. ಅದಕ್ಕೋಸ್ಕರ ನಾವು ಫಸ್ಟಲ್ಲಿ ಮಾಡ್ತೀವಿ.
ಓಕೆ.
ಆಮೇಲೆ ನೀವು ಕೇಳಿದ್ರಿ ಯಾಕೆ ಸರ್ಕಾರಿ ಶಾಲೆಗಳು ಅಂತ.
ಸರ್ಕಾರಿ ಶಾಲಾ ಮಕ್ಕಳಿಗೆ.
ಈ ಅರಣ್ಯದ ಅಂಚಿನಲ್ಲಿರ್ತಕ್ಕಂಥದ್ದು ಮುಖ್ಯವಾಗಿ ಸರ್ಕಾರಿ ಶಾಲೆಗಳೇ ಇದೆ ಒಂದು.
ಹ್ಮ್.
ಆಮೇಲೆ ಇನ್ನೊಂದೇನೆಂದರೆ, ನಾವು ಈ ಕಾರ್ಯಕ್ರಮ ಏನು ಚಿಣ್ಣರ ವನ ದರ್ಶನ ಅಂತ ಇದನ್ನು ನಾವು ನೇಚರ್ ಕ್ಯಾಂಪ್ಸಲ್ಲಿ ಮಾಡ್ತೀವಿ.
ಓಕೆ.
ಸೊ ನೇಚರ್ ಕ್ಯಾಂಪ್ಸ್ದು ಪ್ರಕೃತಿ ಶಿಬಿರಗಳು ಅಂತ ಏನು ಹೇಳ್ತೀವಿ, ಅಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇರುತ್ತೆ, ಅದು ಕಾಡಿನ ಮಧ್ಯೆ ಇರುವಂಥದ್ದು.
ಹ್ಮ್.
ಸೊ ಅಲ್ಲಿ ಏನು ಅಂತಂದರೆ ನಮ್ಮಲ್ಲಿ ಈಗ ಒಟ್ಟು ಏನಂದ್ರೆ ಒಂದು 41 ಶಿಬಿರಗಳಿದೆ.
ಓಕೆ.
ಸೊ 41 ಶಿಬಿರಗಳಲ್ಲಿ ನಾವು ಮಾಡಬೇಕಾಗತ್ತೆ. ಸೊ ನನಗೆ ಅಂದಾಜು ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ಒಂದು 12,000ದಿಂದ 13,000 ಪ್ರೌಢಶಾಲೆಗಳಿರ್ಬೋದು ನಮ್ಮ ರಾಜ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಅಷ್ಟು ಮಕ್ಕಳಿಗೆ ಪ್ರತಿ ಶಾಲೆಯಲ್ಲಿ 50 ಜನ ಮಕ್ಕಳು ಅಂತ ಹೇಳಿದರೂ ಅದು ಲಕ್ಷಗಟ್ಟಲೆ ಆಗುತ್ತೆ. ಅಷ್ಟು ಮಕ್ಕಳಿಗೆ ಒಂದೇ ವರ್ಷದಲ್ಲಿ ಮಾಡೋದು ಕಷ್ಟ.
<laughs> ಕರೆಕ್ಟ್.
ಸೊ ಮುಖ್ಯವಾಗಿ ಸರ್ಕಾರಿ ಕಾರ್ಯಕ್ರಮ ಸರ್ಕಾರದ ಶಾಲೆ ಮಕ್ಕಳಿಗೆ ಮೊದಲನೇ ಹಂತವಾಗಿ ತೊಗೊಳ್ತಾ ಇದೆ. ಇದು ಬೇರೆಯವ್ರಿಗೆ ಇಲ್ಲ ಅಂತಲ್ಲ, ಅದು ಮೊದಲನೇ ಹಂತದಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ತೊಗೊಳ್ಬೇಕು ಅಂತೇಳಿ ನಾವು ತೊಗೊಂಡದನ್ನ ಯೋಜನೆ ರೂಪಿಸಿರ್ತಕ್ಕಂಥದ್ದು.
ಹ್ಮ್. ಹಾಂ.
ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಇನ್ನೂ ಆ ಪ್ರಬುದ್ಧತೆ ಬಂದಿರಲ್ಲ. ಅರಣ್ಯಶಾಸ್ತ್ರ ಏನಿದೆ, ಆಮೇಲೆ ಈ ವನ್ಯಜೀವಿ ಶಾಸ್ತ್ರ ಏನಿದೆ, ಇದು ಸ್ವಲ್ಪ ವೈಜ್ಞಾನಿಕವಾದಂಥ ಒಂದು ವಿಷಯ.
ನಿಜ.
ಸೊ ಇದರಲ್ಲಿ ಸ್ವಲ್ಪ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಏನೇ ಹೇಳಿದ್ರು ಅನ್ಸೋದು ಮೆಚುರಿಟಿ, ಒಂದು ಪ್ರಬುದ್ಧತೆ ಬೇಕು.
ಮೆಚುರಿಟಿ ಬೇಕಾಗತ್ತೆ. ಕರೆಕ್ಟ್.
ಆ ಪ್ರಬುದ್ಧತೆ 8ನೇ ಕ್ಲಾಸು 9ನೇ ಕ್ಲಾಸ್ ಮಕ್ಕಳಿಗೂ ಇರುತ್ತೆ ಅಂಥೇಳಿ ಒಂದು ಇಟ್ಕೊಂಡು ಆ ಮಕ್ಕಳಿಗೆ ಮಾತ್ರ ನಾವು ಇದನ್ನು ಇಡ್ತಾ ಇದ್ದೇವೆ.
ಏನೆಲ್ಲ ಅನುಭವ ಆಗತ್ತೆ ಅಥವಾ ವೇಳಾಪಟ್ಟಿ ಯಾವ ರೀತಿ ಇರುತ್ತೆ, ಆ ಒಂದು ದಿನದಲ್ಲಿ ಯಾವ ಥರದ ಚಟುವಟಿಕೆಗಳೆಲ್ಲ ನಡೆಯುತ್ತೆ ಮಕ್ಕಳಿಗೆ?
ಇದರದ್ದು ಮುಖ್ಯವಾಗಿ ಒಂದೇ ಲೈನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಇದರಲ್ಲಿ ಯಾವುದೇ ಪಠ್ಯಪುಸ್ತಕ ಇರಲ್ಲ, ಬರೆಯೋದಿರಲ್ಲ, ಓದೋದಿರಲ್ಲ, ಇದರಲ್ಲಿ ಯಾವುದೂ ಇಲ್ಲ.
ಹ್ಮ್.
ಇದರಲ್ಲಿ ಏನು ಅಂತ ಹೇಳಿದ್ರೆ, ನೀನು ಏನೇ ಕಲಿಬೇಕೋ ಇದು ನಿಸರ್ಗದೊಂದಿಗೆ ಮಾತಾಡು.
ಹ್ಮ್.
ನಿನ್ನ ಮತ್ತು ನಿಸರ್ಗದ ನಡುವೆ ಏನಿರುತ್ತೆ, ಒಬ್ಬ ರಿಸೋರ್ಸ್ ಪರ್ಸನ್ ಅಂತ ಏನಿರ್ತಾರೆ, ಸಂಪನ್ಮೂಲ ವ್ಯಕ್ತಿ ಇರ್ತಾರೆ, ಅವರು ನಿಮಗೆ ಒಂದು ಏನು ಅಂದರೆ ಕೊಂಡಿಯಾಗಿ ಕಾರ್ಯನಿರ್ವಹಿಸ್ತಾರೆ ಅಷ್ಟೇ.
ಓಕೆ.
ಅದು ಬಿಟ್ಟರೆ ಈ ಇಡೀ ಪ್ರೋಗ್ರಾಮ್ನಲ್ಲಿ ಏನಿದೆ ಅಂತಂದರೆ, ನೀವೇ ನೋಡಬೇಕು, ಕೇಳಬೇಕು, ನಿಸರ್ಗದಲ್ಲಿ ಏನಿರುತ್ತೆ ಅದನ್ನು ಕೇಳೋದಂಥದ್ದು, ನೋಡುವಂಥದ್ದು ಮತ್ತು ಮುಟ್ಟಿ ಅರ್ಥ ಅನುಭವಿಸ್ಕೊಂಥದ್ದು.
ಅನುಭವಿಸೋದು. ಹ್ಮ್.
ಸೊ ಇದು ಬಹಳ ಮುಖ್ಯ. ಈ ವೇಳಾಪಟ್ಟಿ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಬೆಳಿಗ್ಗೆ ಅವರು ಬಸ್ಗಳಲ್ಲಿ ಅಲ್ಲಿ ಕ್ಯಾಂಪಲ್ಲಿ ಬರ್ತಾರೆ, ಬಂದಮೇಲೆ ಅವ್ರಿಗೆ ಯೂಶ್ವಲಿ ಬೆಳಿಗ್ಗೆ ಬಿಟ್ಟರೆ ಏನಾಗುತ್ತೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಬಂದು ಮುಟ್ತಾರೆ. ಸೊ ಬಂದಮೇಲೆ ಅವರಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ.
ಹ್ಮ್.
ಆಮೇಲೆ ಸಾಯಂಕಾಲ ಅವ್ರ ಜೊತೆಗೆ ಮಾತಾಡ್ತಾರೆ, ಅರಣ್ಯ ಅಂದರೆ ಏನು ಅಂತ ಹೇಳ್ಕೊಡ್ತಾರೆ, ಅಲ್ಲಿ ರಿಸೋರ್ಸ್ ಪರ್ಸನ್ಸ್ ಎಲ್ಲ ಹೇಳ್ಕೊಡ್ತಾರೆ.
ಓಕೆ. ಹ್ಮ್. ಹ್ಮ್.
ನಿಜವಾದ ಕಾರ್ಯಕ್ರಮ ನೆಕ್ಸ್ಟ್ ಡೇ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೊ ಬೆಳಿಗ್ಗೆ ಬೆಳಿಗ್ಗೆ ಅವ್ರಿಗೆ ಏನು ಅಂತ ಹೇಳಿದ್ರೆ ಒಂದು ನೈಸರ್ಗಿಕ ಪಥ ಇರುತ್ತೆ, ಅಂದರೆ ಟ್ರೈಲ್ಸ್ ಅಂತ ಹೇಳ್ತೀವಿ ನಾವು, ನೇಚರ್ ಟ್ರೈಲ್ಸ್.
ಹ್ಮ್. ಹ್ಮ್. ಚಾರಣಕ್ಕೆ ಹೋಗ್ತಾರೆ.
ಚಾರಣ ಅಂದರೆ ಟ್ರೆಕ್ ಆಗುತ್ತೆ, ಇದು ಏನಂದರೆ it's A leisure walk.
Okay.
ಇದೇನೆಂದರೆ ನೈಸರ್ಗಿಕ ಪಥ. ಇದು ಟ್ರೈಲ್ನಲ್ಲಿ ಏನಂದರೆ ವಾಕ್ ಮಾಡೋದು.
Okay. ಓಕೆ.
ಆ ಬೆಳಗಿನ ವಾಕ್ ಏನಿರುತ್ತೆ 1.5 ಗಂಟೆ ಟೈಮಲ್ಲಿ, ಅವ್ರು ಏನು ಅಂತಂದರೆ ಆ ಕಾಡಿನಲ್ಲಿ, ಕಾಡು ಅಂದರೆ ಏನು ಅನ್ನೋದನ್ನು ಅವರು ಒಂದು ಗಂಟೆಯ ವಾಕ್ನಲ್ಲಿ ಅವರಿಗೆ ಅರ್ಥ ಆಗುತ್ತೆ. ಆ ರೀತಿ ಒಂದು ಏನಂದರೆ ಸಂಪನ್ಮೂಲ ವ್ಯಕ್ತಿಗಳು ಅದನ್ನೆಲ್ಲ ಹೇಳ್ಕೊಡ್ತಾರೆ.
ಓಕೆ.
ಈಗ ಆಮೇಲೆ ಇಲ್ಲಿ ಏನಂದರೆ ಚಟುವಟಿಕೆಗಳು ಭಾಳ ಮುಖ್ಯ.
ಹ್ಮ್.
ಇಲ್ಲೇನು ಅಂತ ಹೇಳಿದ್ರೆ ಇಲ್ಲಿ ಭಾಷಣ ಇರಲ್ಲ. ಅಂದರೆ ಈಗ ಸಂಪನ್ಮೂಲ ವ್ಯಕ್ತಿ ಇದ್ದಾನಂದರೆ ಅವರು ಬರೀ ಟೀಚರ್ ಹೇಳ್ದಂಗೆ ಹೇಳಲ್ಲ, ಇಲ್ಲಿ ಚಟುವಟಿಕೆಗಳು ಇರುತ್ತೆ ಭಾಳ.
ಕಲಿ. ಹ್ಮ್. ಓಕೆ.
ಚಟುವಟಿಕೆಗಳ ಮುಖೇನ ಏನು ಅಂದರೆ ಅರಣ್ಯ ಅವ್ರಿಗೆ ಕಲಿಯುವಂಥದ್ದು.
ಆಕ್ಟಿವಿಟೀಸಿಂದ ಅವ್ರು ಕಲೀತಾರೆ.
ಯಾ
ಓಕೆ. ಓಕೆ. Very nice. ಹಾಗೆ ನಿಮ್ಮ ಅನುಭವದಲ್ಲಿ, ಇಷ್ಟು ವರ್ಷದ ಅನುಭವದಲ್ಲಿ ಯಾವುದಾದ್ರೂ ಒಂದು ರೋಚಕದ ವಿಷಯ ಅಥವಾ ಸೋಜಿಗದ ವಿಷಯ ಕಲ್ತದ್ದು, ನೋಡಿದ್ದು ಅಥವಾ ಈ ಮಕ್ಕಳ ಜೊತೆ ಇಂಟ್ರಾಕ್ಷನಲ್ಲಿ ಕಂಡು ಬಂದದ್ದು ಏನಾದ್ರು ಹಂಚ್ಕೋತೀರಾ?
ಒಂದು ಎರಡು ಹೇಳ್ತೀನಿ ನಾನು, ಭಾಳ ಇಂಟ್ರೆಸ್ಟಿಂಗ್ ಇರೋದು ಎರಡು ವಿಷಯಗಳು ಹೇಳ್ತೀನಿ. ಒಂದನೇದ್ದೇನು ಅಂತಂದರೆ, ನಾನು ಮಕ್ಕಳ ಜೊತೆಗೆ ಈ ಚಿಣ್ಣರ ವನ ದರ್ಶನ ಕಾರ್ಯಕ್ರಮ ಇದು 2015ರಲ್ಲಿ ಪ್ರಾರಂಭ ಆಗಿತ್ತು ಇದು.
ಓಕೆ.
ಸೊ ಇದು ನಾನು 25 ವರ್ಷ ಇಲಾಖೆಯಲ್ಲಿ ಕಳೆದ ಮೇಲೆ ನನಗೆ ಭಾಳಷ್ಟು ಅನಿಸ್ತಾ ಇತ್ತು ಏನು ಅಂತ ಹೇಳಿದ್ರೆ, ನಾವೇನು ಮಾಡ್ತೀವಿ, ಕಾಡಿನಲ್ಲಿ ಕೆಲಸಗಳನ್ನು ಮಾಡ್ತಾನೆ ಇರ್ತೇವೆ, ಜನರೊಂದಿಗೆ ಒಂದು ನಮಗೆ ಏನು ಸಂಬಂಧ ಇನ್ನೂ ಕಲ್ಪನೆ ಆಗಲಿಲ್ಲ, ಕಲ್ಪಿಸ್ಲಿಕ್ಕೆ ಆಗಿಲ್ಲ ನಮಗೆ.
ಹ್ಮ್ ಹ್ಮ್.
ಸೊ ನಾವು ಮಾಡ್ತಾ ಇರೋದನ್ನು ಜನಗಳಿಗೆ ತಿಳಿಸ್ಕೊಡ್ಲಿಕ್ಕೆ ಆಗ್ತಾಯಿಲ್ಲ, ನಾವು ಎಷ್ಟು ಏನು ಕೆಲಸ ಮಾಡ್ತಾಯಿದ್ದೀವಿ ಅಂತ ಒಂದು.
ಹ್ಮ್.
ಆಮೇಲೆ ಏನು ಅಂದರೆ ಮುಂದೆ ಬರ್ತಕ್ಕಂಥ ಏನು ಯೋಜನೆಗಳಿದೆ, ಇನ್ನು 25 ವರ್ಷ 30 ವರ್ಷ, ಅದಕ್ಕೊಂದು ವಿಷನ್ ಅಂತ ಬೇಕು ನಮಗೆ. ದೂರದೃಷ್ಟಿತ್ವ ಅಂತ ನೋಡಿದಾಗ ನಾನು ಅಂದ್ಕೊಂಡು ಇಲಾಖೆಯ ಒಬ್ಬ ಏನು ಸಿಬ್ಬಂದಿಯಾಗಿ ನಾನು ಅಂದ್ಕೊಂಡಂದರೆ ಇದನ್ನು ನಾವು 30 ವರ್ಷದ ನಂತರ ನೋಡಬೇಕಾಗುತ್ತೆ. 30 ವರ್ಷದ ನಂತರ ಏನು ಭವಿಷ್ಯ ಇದೆ ಅದನ್ನು ನಾನು ಇವತ್ತಿನ ವರ್ತಮಾನ ಏನು ಮಕ್ಕಳಿದ್ದಾರೆ ಅವರಲ್ಲಿ ಅದನ್ನ ಹೇಳ್ಕೊಡ್ಬೇಕು ಅಂತಂದು, ಹಾಗಾಗಿ ಒಂದು ಈ ಯೋಜನೆಯನ್ನು ಬರೆದಿರ್ತಕ್ಕಂಥದ್ದು.
ಹ್ಮ್
ಸೊ ಇದರಲ್ಲಿ ನಾನು ಏನು ಈ ಕಾರ್ಯಕ್ರಮವನ್ನು ಆ್ಯಕ್ಚುಲಿ ಜಿಯೋ ಆಗಿ ಬರೋಕ್ಕಿಂತ ಮುಂಚೆ ಏನಂದರೆ ಮಕ್ಕಳ ಜೊತೆ ಕಾಡಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆ್ಯಸ್ ಎ ಡ್ರೈ ರನ್ ಅಂತ ಹೇಳ್ತೀವಲ್ಲ, ಆ ರೀತಿ ಮಾಡಿದಾಗ ಒಂದು ಮಗುವಿಗೆ ಎಷ್ಟು ಖುಷಿಯಾಗಿತ್ತು ಇದ್ರ ಬಗ್ಗೆ ಅಂದರೆ, ಎಲ್ಲರೂ ನಾವು ಮರ ಅಂತ ಒಂದು ಹೇಳ್ತೀವಿ ಅಲ್ವಾ, ಮರ ಮರ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಅನಿಸುತ್ತೆ.
ಹಾಂ ಹಾಂ
ಮರ ಅಂತ ಯಾರೇ ಕೇಳಿದ್ರು ಮರದಲ್ಲಿ ಏನಿರುತ್ತೆ ಅಂತ ಯಾವುದೇ ಮಗು ಕೇಳಿದ್ರು ಅದು ಹಣ್ಣು, ಹೂವು, ಎಲೆ, ಭಾಳ ಅಂದರೆ ಕಾಂಡ, ಬೇರು ಅಂತ ಇಷ್ಟು ಹೇಳ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಇದು ಏನಂದರೆ ಸಸ್ಯ ಕಾಣಿಸೋದು ಸಸ್ಯಶಾಸ್ತ್ರದಲ್ಲಿ ಅದೇ ಹೇಳ್ಕೊಟ್ಟಿರ್ತಾರೆ ಬಾಟ್ನಿಯಲ್ಲಿ, ಅಷ್ಟೇ ಗೊತ್ತಿರುತ್ತೆ.
ಕರೆಕ್ಟ್. ಕಾಣಿಸೋದು ಹ್ಮ್ ಕರೆಕ್ಟ್.
ಬಟ್ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಚಟುವಟಿಕೆ ಇದೆ.
ಹ್ಮ್
ಆ ಚಟುವಟಿಕೆ ಏನಿದೆ ಅಂತ ಹೇಳಿದ್ರೆ ಅದು ಮರವೊಂದು ಜೀವನ ಅಂತ ಕನ್ನಡದಲ್ಲಿ, ಅಥವಾ ಟ್ರೀ ಆಫ್ ಲೈಫ್ ಅಂತ.
ಓಕೆ.
ಸೊ ಅದರಲ್ಲಿ ಏನು ಚಟುವಟಿಕೆ ಹೇಗಿದೆ ಅಂತ ಹೇಳಿದರೆ, ಗುಂಪನ್ನ ಎರಡು ಭಾಗ ಮಾಡ್ತಾರೆ.
ಹ್ಮ್
ಎರಡು ಭಾಗ ಮಾಡಿ ಒಬ್ಬನು ಇನ್ನೊಬ್ಬನ ಕಣ್ಣು ಕಟ್ತಾನೆ, ಅಥವಾ ಒಂದು ಮಗು ಇನ್ನೊಂದು ಮಗುವಿಗೆ ಬಟ್ಟೆ ಕಟ್ಟಿ ಅವರು ಒಂದು ಮರದ ಹತ್ತಿರ ಹೋಗಿ ನೋಡ್ತಾರೆ, ಅದನ್ನು ಮುಟ್ತಾರೆ.
ಹ್ಮ್ ಹ್ಮ್
Then ಆಮೇಲೆ ಓಡಾಡಿಸ್ತಾರೆ ಅದರಲ್ಲಿ, ಆಮೇಲೆ ಕಣ್ಣಿನ ಪಟ್ಟಿ ಬೀಸ್ತಾರೆ.
ಹ್ಮ್
ಇನ್ನೊಂದು ಮಗುವಿಗೆ ಅದೇ ರೀತಿ ಮಾಡ್ತಾರೆ. ಅದಾದಮೇಲೆ ಎಲ್ಲರಿಗೂ ಏನಂದರೆ ಬೋರ್ಡ್ ಮೇಲೆ ಬರೀರಿ ನಿಮ್ಗೆ ಏನೇನು ಅರ್ಥ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಸೊ ಎಲ್ಲ ಬರೀತಾ ಹೋಗ್ತಾರೆ, ಬರೀತಾ ಹೋಗ್ತಾರೆ, ಬರೀತಾ ಹೋಗ್ತಾರೆ.
ಹ್ಮ್
ಸೊ ನೀವು ಬರೆದಾಗ ಬೋರ್ಡೇ ಸಾಕಾಗಲ್ಲ. ನಾವೇನು 5 ಹೇಳ್ತಾ ಇದ್ದೀವಿ, ಯಾವುದು ಬರೇ ಇದಿದೆ, ಕಾಂಡ ಇದೆ, ಎಲೆ ಇದೆ ಅಂತೆಲ್ಲ ಹೇಳ್ತೀವಿ.
ಹ್ಮ್ ಹ್ಮ್
ಅವ್ರೇನು ಅಂದರೆ ಇದು ತೊಗಟೆ ಏನಿರುತ್ತೆ ಮರದ ತೊಗಟೆ ನಡುವೆನೂ ಸಹಿತ ಒಂದು ಚಿಕ್ಕ ಹುಳ ಇರುತ್ತೆ, ಜೇಡರ ಬಲೆ ಇರುತ್ತೆ, ಅದರಲ್ಲಿ ಒಂದು ಅತಿ ಚಿಕ್ಕವಾದ ಸಸ್ಯ ನಾವು ಮಾಸ್ ಅಂತ ಏನು ಹೇಳ್ತೀವಿ ಅದೂ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಏನು ಅರ್ಥ ಆಗುತ್ತೆ, ಇದು ಮರ ಅಂದರೆ ಬರೇ ಮರ ಅಲ್ಲ, ಇದು ಮರನೇ ಒಂದು ಮನೆ ಇದ್ದಾಗೆ ಎಷ್ಟೊಂದು ಜೀವಗಳಿಗೆ ಒಂದು ಮನೆ ಇದೆ. ಸೊ ನಾವು ಒಂದು ಮರ ಕಡಿದ್ರೆ ಬರೇ ನಾವು ಮರ ಹೋಗುತ್ತೆ ಅಂತ ಹೇಳ್ತೀವಿ ಹೊರತಾಗಿ ಎಷ್ಟು ಜೀವರಾಶಿಗಳು ಅದರಲ್ಲಿ ನಾಶ ಆಗುತ್ತೆ ಅಂತ ಹೇಳಿ.
ನಿಜ ನಿಜ.
ಅದು ಹೆಣ್ಮಗು ಆ್ಯಕ್ಚುಲಿ, ಆ ಮಗು ನಮ್ಗೆ ಭಾಳ ಖುಷಿಯಾಗಿರುತ್ತೆ. ನಮ್ಗೆ ಗೊತ್ತೇ ಇರಲಿಲ್ಲ ಅಂಕಲ್ ಅಂತ, ಗೊತ್ತೇ ಇರಲಿಲ್ಲ ಇಷ್ಟೆಲ್ಲ ಇರುತ್ತೆ ಈ ಮರದಲ್ಲಿ ಅಂತ ನಮ್ಗೆ ಗೊತ್ತಿರಲಿಲ್ಲ ಅಂತ.
ಹ್ಮ್ ಹ್ಮ್
ಸೊ ಅದರಲ್ಲಿ ಅಷ್ಟೊಂದು ಪ್ರಾಣಿ ಪಕ್ಷಿಗಳು ಮನೆ ಮಾಡ್ಕೊಂಡಿರ್ತವೆ, ಕೀಟಗಳು ಮನೆ ಮಾಡ್ಕೊಂಡಿರ್ತವೆ. ಮತ್ತು ಇನ್ನೊಂದು ಏನು ಅರ್ಥ ಆಗುತ್ತೆ ಅಂದರೆ, ಪ್ರತಿಯೊಂದು ಈ ಜೀವಸಂಕುಲದಲ್ಲಿ ಅದರದ್ದೇ ಒಂದು ಪಾತ್ರ ಇದೆ. ಯಾವನು ದೇವರು ಯಾವುದನ್ನು ಇಲ್ಲಿ ವ್ಯರ್ಥವಾಗಿ ಸೃಷ್ಟಿ ಮಾಡಿಲ್ಲ.
ಸುಮ್ಮನೆ ಸೃಷ್ಟಿಸಿಲ್ಲ. ನಿಜ ನಿಜ.
ಸೊ ಅದು ಮಕ್ಕಳಿಗೆ ಅರ್ಥ ಆಗುತ್ತೆ, ಅದು ಬಹಳ ಖುಷಿ ಆಯಿತು ಅವ್ರಿಗೆ.
ಹ್ಮ್
ಇನ್ನು ಆ ಮಕ್ಕಳ ಜೊತೆಗೆ ಇನ್ನೊಂದು ಘಟನೆ ಏನಂದರೆ, ಕಾಡಿನಲ್ಲಿ ನಡೀತಾ ಇರಬೇಕಾದ್ರೆ ಜೀರುಂಡೆ ಗೊತ್ತಿರ್ಬೇಕು ನಿಮಗೆ, ಅದು ಸಿಕಾಡ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ
ಆ ಸಿಕಾಡ ಶಬ್ದ ಮಾಡ್ತಾಯಿತ್ತು. ನಾನು ಮಕ್ಕಳು ಕೇಳಿದೆ, ಇದೇನು ಗೊತ್ತಾ ಅಂತೇಳಿ. ಒಬ್ಬೊಬ್ಬರು ಒಂದೊಂದು ಥರ ಹೇಳಿದ್ರು. ನಾನು ಇದು ಸಿಕಾಡ ಅಂಥೇಳಿ ಅಂತ. ಯಾರು ಗಲಾಟೆ ಮಾಡಲಿಲ್ಲ ಅಂದರೆ ತೋರಿಸ್ತೀನಿ ಅಂತೇಳಿ I took them. ಅವರಿಗೆ ಮೆಲ್ಲಕ್ಕೆ ಕರ್ಕೊಂಡು ಹೋಗಿ ಅದನ್ನು ತೋರಿಸಿದೆ. ಅದು ದೊಡ್ಡದು ನೊಣ ಇದ್ದಾಗಿರುತ್ತೆ ಅಷ್ಟೇ, ನೊಣ ಇದ್ದಾಗಿರುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಇದು ನೋಡಿ ಅಂತ. ಒಂದು ಮಕ್ಕಳು ಕೇಳ್ತಾಯಿದ್ರು, ಅಂಕಲ್ ಇದು ಇಷ್ಟು ಸಣ್ಣದಿದೆ, ಎಷ್ಟು ಜೋರು ಶಬ್ದ ಮಾಡುತ್ತೆ, ಇಡೀ ಕಾಡೆಲ್ಲ ಇದು ಮಾಡುತ್ತೆ ಅಂತ. ನಾನು ಹೇಳಿದೆ, ಹೌದು ಅದು ಮಾಡುತ್ತೆ, ಇದರಲ್ಲಿ ಎರಡು ವಿಶೇಷ ಇದೆ ನಿನ್ಗೆ ಗೊತ್ತಾ ಅಂತ.
ಹ್ಮ್
ಏನು ಅಂದರೆ, ಒಂದು ಏನಂದರೆ ಇದು ಬರೀ ಗಂಡಷ್ಟೇ ಶಬ್ದ ಮಾಡುತ್ತೆ, ಹೆಣ್ಣಿಗೆ ಮಾಡೋಕ್ಕೆ ಬರಲ್ಲ ಅಂತ.
<laughs>
ಸೊ ಅದು ಒಂದು ಹೇಳಿದವ್ರು. ಇನ್ನೊಂದು ಏನಂತ, ಅದು ಹೇಗೆ ಶಬ್ದ ಮಾಡುತ್ತೆ ಹೇಳು ನೋಡೋಣ ಅಂತ.
ಹ್ಮ್
ಮಕ್ಕಳೆಲ್ಲ ಏನು ತಿಳ್ಕೊಳ್ತಾರೆ ಅಂದರೆ ಅದು ಬಾಯಿಯಿಂದ ಏನು ಪಕ್ಷಿಗಳು ಹೇಗೆ ಕೂಗ್ತವೆ ಹಾಗೆ ಅಂತ. ಅದು ಹಾಗೆ ಮಾಡಲ್ಲ.
ಹ್ಮ್ ಅದು ರೆಕ್ಕೆಯಿಂದ ಮಾಡೋದು ಅಲ್ಲ?
ಅದು ಹಿಂದಿನ ಎರಡು ಏನು ಕಾಲುಗಳಿರುತ್ತೆ, ಅದ್ರದ್ದು ಅಬ್ಡಮನ್ ಅಂತಿರುತ್ತೆ ಹಿಂದೆ, ನಾವೇನು ನೋಡ್ತೀವಿ, ಅದ್ರ ಮೇಲೆ ಎರಡು ಡ್ರಮ್ಸ್ ಇರುತ್ತೆ. ಅದು ಡ್ರಮ್ಮನ್ನು ಬಡಿಯುತ್ತೆ, ಎಷ್ಟು ಜೋರಾಗಿ ಬಡಿಯುತ್ತೆ ಅಂತ ಹೇಳಿದ್ರೆ ಅದು ಆ ರೀತಿ ಶಬ್ದ ಬರುತ್ತೆ.
ನನಗೂ ಇವತ್ತೇ ತಿಳಿದಿದ್ದು ಇದು. ನಾನು ರೆಕ್ಕೆ ಬಡಿಯತ್ತೆ ಅಂತ ಅನ್ಕೊಂಡಿದ್ದು.
<laughs> ಇದೇ ಎಕ್ಸಾಕ್ಟ್ಲಿ ಇದೇ ಕಾರಣಕ್ಕೋಸ್ಕರನೇ ಇದನ್ನು ನೀವು ಪಠ್ಯಪುಸ್ತಕದಲ್ಲಿ ಓದಿದರೆ 5 ವರ್ಷದಲ್ಲಿ ಮರಿಬೋದೇ ಹೊರತಾಗಿ ಇದನ್ನೇ ಕಾಡಿನಲ್ಲಿ ನೋಡಿದ ಆ ಮಗು ಏನಿದೆ ನನಗನ್ಸುತ್ತೆ ಡೆಫಿನೆಟ್ಲಿ ಅದು ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಖಂಡಿತ. ಅಂದರೆ ಅನುಭವಕ್ಕೆ ಯಾವುದೂ ಸರಿಸಮ ಇಲ್ಲ.
ಹಾಂ,
ಹೋಗಿ ಅಲ್ಲಿ ಕಾಡಿನಲ್ಲಿ ಇದ್ದು ಅಲ್ಲಿ ಅನುಭವಕ್ಕೆ ಸರಿಸಮ ಇಲ್ಲ.
ಅದಕ್ಕೆ ನಮ್ಮ ಗಾದೆ ಮಾತಿದೆಯಲ್ಲ, ಕೋಶ ಓದಿ ನೋಡು ದೇಶ ಸುತ್ತಿ ನೋಡು ಅಂತ ಇದೆ.
ದೇಶ ಸುತ್ತಿ ನೋಡುವಂತ. ಖಂಡಿತ ಹೌದು.
ಸೊ ಹಾಗಾಗಿ ಏನಂದರೆ ಇದು ಮುಖ್ಯ ಉದ್ದೇಶ ಅದೇ, ಏನು ಅಂತ ಹೇಳಿದ್ರೆ ಮಕ್ಕಳಿಗೆ ಅವರು ಕಾಲೇಜ್ ಮೆಟ್ಲು ಹತ್ತೋಕ್ಕಿಂತ ಮುಂಚೆನೇ ತಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಪರಿಸರ ಏನಿದೆ, ಅರಣ್ಯಗಳೇನಿದೆ, ಅದರದ್ದು ಮಹತ್ವ ಏನು, ಓಕೆ ನಾನು ಇಡೀ ಜೀವಸಂಕುಲದಲ್ಲಿ ಮರಗಳು, ಕೀಟಗಳು, ಪ್ರಾಣಿ ಪಕ್ಷಿಗಳೆಲ್ಲ ಇದೆಯಲ್ಲ, ಅದರಲ್ಲಿ ನಾನು ಒಬ್ಬನು ಅನ್ನೋ ಒಂದು, ನಾನು ಅಥವಾ ನಾನು ಒಬ್ಬಳು ಅನ್ನೋ ಒಂದು ಭಾವನೆ ಬರಬೇಕು.
ಮನೋಭಾವ ಬರಬೇಕು. ನಿಜ.
ನಾನೇ ಎಲ್ಲಕ್ಕಿಂತ ಉತ್ತಮ ಅನ್ನೋ ಒಂದು ಭಾವನೆ ಹೋಗಬೇಕು. ಎಲ್ಲರ ಜೊತೆಗೂಡಿ ಒಂದು ನಾವು ಸಂಸಾರ ಮಾಡಬೇಕು ಅನ್ನೋ ಒಂದು ತಿಳ್ಕೊಳ್ಬೇಕು ಅವರು.
ಖಂಡಿತ.
ತಿಳ್ಕೊಂಡ್ಮೇಲೆ ಅದಕ್ಕೇನೆಂದರೆ ಉಳಿದ ಜೀವಜಂತುಗಳೇನಿದೆ, ಇದೇನು ವೃಕ್ಷಗಳಿದೆ, ಅವಕ್ಕೆಲ್ಲ ನಾನು ಯಾಕೆ ಅವಕ್ಕೆ ಅಷ್ಟೊಂದು ಗೌರವ ಕೊಡಬೇಕು ಅನ್ನೋದನ್ನು ಅವ್ರು ಕಲ್ತ್ಕೊಳ್ಬೇಕು. ಸೊ ಇದು ನಮ್ಮ ಸಂಸ್ಕೃತಿಯಲ್ಲೇ ಹಾಸುಹೊಕ್ಕಾಗಿದೆ. ಬಟ್ ಎಲ್ಲೋ ಒಂದು ಕಡೆ ನಾವು ಆ ಕೊಂಡಿ ಬಿಟ್ಟೋಗಿದೆ, ಮತ್ತೆ ಆ ಕೊಂಡಿನ ಏನು ಮರು ಬೆಸುಗೆ ಮಾಡುವಂಥ ಒಂದು ಪ್ರಯತ್ನ ಅಷ್ಟೇ.
ಆದರೆ ಎಲ್ಲೋ ಒಂದು ಕಡೆ ಅದು ಕೊಂಡಿ ಬಿಟ್ಟು ಹೋದಂಗಾಗಿದೆ. ನಿಜ. ಖಂಡಿತ ಸರ್. ಹಾಗೆ ಅರಣ್ಯ ಇಲಾಖೆಗೆ ಏನು ಲಾಭ? ಯಾಕೆ ಅಂದರೆ ಇಷ್ಟೆಲ್ಲ ಖರ್ಚು ವೆಚ್ಚಗಳನ್ನು ಮಾಡಿ 20,000 ಮಕ್ಕಳನ್ನ ಕರ್ಕೊಂಡು ಹೋಗಿ ಮಾಡಿ ಏನು ಎಕ್ಸ್ಪೆಕ್ಟೇಷನ್ ಇದೆ ಈ ಮಕ್ಕಳಿಂದ ಅಥವಾ ಪಾರ್ಟಿಸಿಪೆಂಟ್ಸಿಂದ ಏನಾದ್ರು ಎಕ್ಸ್ಪೆಕ್ಟೇಷನ್ಸ್ ಇದೆಯಾ?
ನೋಡಿ, ನಾನು 10 ಸಸಿ ಹಾಕ್ಬೋದು ಕಾಡಲ್ಲಿ. 10 ಸಸಿಯಲ್ಲಿ 9 ಬದುಕಿದೆಯೋ 10 ಬದುಕಿದೆಯೋ ಅಂತ ಯಾರು ಬಂದು ನೋಡಲ್ಲ. ಆದರೆ ಒಂದು ಮಗುವಿನ ತಲೆಯಲ್ಲಿ ನಾನು ಒಂದು ಸಸಿಯ ಮಹತ್ವದ ಬಗ್ಗೆ ಅವ್ರ ತಲೆಯಲ್ಲಿ ಬಿತ್ತಿದರೆ ಅದು ನಾಳೆ ಅವನು 10 ಇಲ್ಲ 100 ಸಸಿಗಳನ್ನು ಸಹಿತ ಅವನು ಬೆಳೆಸೋದಲ್ಲದೇ ರಕ್ಷಣೆ ಮಾಡ್ತಾನೆ ಅನ್ನೋ ಒಂದು ಆಶಯ ನಮಗೆ ಆಶಯ ಒಂದು. ಎರಡನೇದೇನು ಅಂತ ಹೇಳಿದ್ರೆ ನಮ್ಮ ಕರ್ತವ್ಯನೂ ಹೌದು. ಯಾಕಂದರೆ ಕರ್ತವ್ಯ ಏನಂದರೆ ಈಗ ನಾವು ಪ್ರತಿಯೊಬ್ಬ ಮಗುವಿಗೂ ನಾವು ಕಲಿಸ್ತೇವೆ, ಕಳ್ತನ ಮಾಡಬಾರ್ದು, ಸುಳ್ಳು ಹೇಳಬಾರ್ದು ಅಂತೆಲ್ಲ. That has come in our culture, ಅದು ನಮ್ಮ ಸಂಸ್ಕೃತಿಯಲ್ಲಿದೆ ಅಂತ ಹೇಳ್ತಾ ಹೋಗ್ತೀವಿ. ಆದರೆ ವೃಕ್ಷಗಳ ಬಗ್ಗೆ ಅದರಗಳ ಬಗ್ಗೆ ನಾವು ಪೂಜಿಸ್ತೀವಿ. ಸೊ ಪೂಜನೀಯ ಆಗಿರೋದ್ರಿಂದ ಏನಂದರೆ ಮಕ್ಕಳಿಗೆ ಅದಕ್ಕೆ ದೇವರು ಅಂದ ತಕ್ಷಣ ದೂರ ಆಗ್ಬಿಡ್ತಾರೆ. ನಾವು ನಮ್ಮ ಸಂಸ್ಕೃತಿಯಲ್ಲಿ ದೇವರಿಗೆ ನಾವು ಹೆದರ್ತೀವಿ ಹೊರತು ನಾವು ಪ್ರೀತಿ ಮಾಡಲ್ಲ. ಸೊ ಅದು ಆದ್ದರಿಂದ ಏನಾಗಿದೆ ಅಂದರೆ ಅದೊಂದು ನಾನು ಹೇಳಿದಾಗೆ ನೀವೇ ಹೇಳ್ತಾ ಇದ್ರಿ ಏನು ಕೊಂಡಿ ಒಂಥರ ಬೆಸುಗೆ ಏನಾದರೂ ಬಿಟ್ಟೋಗಿದೆ ಅಂತ ಹೇಳಿದೆಯಲ್ಲ. ಸೊ ಹಾಗಾಗಿ ಈ ಕಾರ್ಯಕ್ರಮದ ಮುಖೇನ ಅರಣ್ಯ ಇಲಾಖೆಗೆ ಏನು ಅಂತ ಹೇಳಿದರೆ ಎಷ್ಟು ಎಷ್ಟು ಜಾಗೃತ ಪ್ರಜೆಗಳು ನಾವು ಸೃಷ್ಟಿ ಮಾಡ್ತೇವೋ, ಎಷ್ಟು ಎಷ್ಟು ಜನಗಳಿಗೆ ನಮ್ಮ ಕಾರ್ಯಕ್ರಮಗಳು, ನಾವು ಮಾಡ್ತಕ್ಕಂಥ ಕೆಲಸಗಳೇನಿದೆ, ಬೇರೆ ಮಾಡ್ತಕ್ಕಂಥ ಒಬ್ಬ ಯಾವುದೇ ಒಂದು ಬೇರೆ ಇಲಾಖೆಯ ರಸ್ತೆಗಳನ್ನು ಕೊಡ್ತಾ ಇದೆ, ಕುಡಿಯುವ ನೀರು ಕೊಡ್ತಾ ಇದೆ, ಅದೇ ರೀತಿ ಅರಣ್ಯಗಳು ಭಾಳ ಮುಖ್ಯ. ಅವರ ಜೀವನದ ತಳಹದಿ ಏನಿದೆ ಅದೇ ಅರಣ್ಯಗಳ ಮುಖಾಂತರ ಇದೆ ಅನ್ನೋದನ್ನು ಅವ್ರು ತಿಳಿಸ್ಕೊಟ್ರೆ ನಮ್ಮ ಮೇಲೆ ಇರ್ತಕ್ಕಂಥ ಒಂದು ಒತ್ತಡ ಏನಿದೆ ಇದನ್ನೆಲ್ಲ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂಥೇಳಿ. ಯಾಕಂದರೆ 22% ಭೂಭಾಗ ಏನು Karnataka ದ್ದೇನಿದೆ ಅದನ್ನು ನಾವು ಒಂದು 15,000 ಜನ ಮಾತ್ರ ಸೇರಿ ಕಾಯ್ತಾ ಇದ್ದೇವೆ.
ಸರಿ.
ಸೊ ಈ ಇಷ್ಟು ಕೈಗಳಿಗೆ ಇನ್ನೂ ಲಕ್ಷಗಟ್ಟಲೆ ಕೈಗಳು ಸೇರಿಕೊಂಡ್ರೆ ನಮ್ಮ ಇದು ಏನು ಅರಣ್ಯ ಇಲಾಖೆ ಮೇಲೆ ಒತ್ತಡನೂ ಕಡಿಮೆ ಆಗುತ್ತೆ ಮತ್ತು ಏನು ನಮ್ಮ ಸಮಾಜದಲ್ಲಿ ಏನು ಜಾಗೃತ ಪ್ರಜೆಗಳು ಜಾಸ್ತಿ ಆಗ್ತಾರೆ ಅಂಥೇಳಿ ಒಂದು ಆಶಯ. ಸೊ ಆ ಆಶಯದ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿ ಇದನ್ನು ಮಾಡ್ತಾಯಿದ್ದೀವಿ.
ಖಂಡಿತ ಸರ್. ಖಂಡಿತ ಸರ್. ಇದೊಂದು ಸಸಿ ಹೆಮ್ಮರವಾಗಿ ಬೆಳೆದು ಎಲ್ಲ ಕಡೆ ಹಬ್ಬಲಿ ಅಂತ ನಾವು ಕೂಡ ಆಶಿಸ್ತೀವಿ. ವೃಕ್ಷೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾರೆ. ಸೊ ನಾವೆಲ್ಲರೂ ಅದನ್ನ ಕಾಪಾಡೋಣ, ಅರಣ್ಯವನ್ನ ಕಾಪಾಡೋಣ ಅನ್ನುವಂಥ ಸಂದೇಶವನ್ನ ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.